ಗಾಡಿ ಎಷ್ಟು ವರ್ಷ ವ್ಯಾರಂಟಿ ಇರ್ತೈತಿ?
ಹಾಂ, ಒಂದು ವರ್ಷ ವಾರಂಟಿ ಇದೆ ಸರ್.
ವಾರಂಟಿ ಇರ್ತೈತಿ. ಆಮೇಲೆ ಒಂದು ಈ ಇಂಜಿನ್ ಎಷ್ಟು ಕೆಪಾಸಿಟಿ ಇದೆ?
ಇದು 12 HP, 12 HP diesel engine ಬರ್ತದೆ.
ಟ್ಯಾಂಕ್ ಎಷ್ಟು ಲೀಟರ್ ಇದೆ?
200 ಲೀಟರ್ ಟ್ಯಾಂಕಿ ಬರ್ತದೆ ಸರ್. ಒಂಬತ್ತು 2 ಎಕರೆ ಅಣ್ಣ.
ಎಷ್ಟು ಎಕರೆ ಹೊಡಿಬೋದು?
ಸಬ್ಸಿಡಿ ಮತ್ತೆ ಕಮ್ಮಿ ಆಗುತ್ತೆ.
ಸಬ್ಸಿಡಿ ಬಿಟ್ಟ ಸರ್ ನಿಮ್ಗೆ ಹೇಳಿರೋದು ನಾವು.
ಈ ಟ್ರ್ಯಾಕ್ಟರ್ಗೆ ಸಬ್ಸಿಡಿ ಇದೆ?
ಸಬ್ಸಿಡಿ ಇದೆ ಸರ್.
ಇಂಚಿ ತೊಂಬೈ. ಹಲೋ, ಇದ್ರದ್ದು ಕೆಪಾಸಿಟಿ 200 ಲೀಟರ್.
200 ಲೀಟರ್ ಟ್ಯಾಂಕ್ ಇದೆ.
ನಾಜಲ್ ಒಂಬತ್ತು.
ನಾಜಲ್.
ಒಂಬತ್ತು ಬರ್ತಾವು. ಹಾ, ಇದು ಹೈಟ್ ಎಷ್ಟು ಬರ್ತಿದ್ದು?
2.5ರಿಂದ 3 ಫುಟ್ ಬರ್ತದೆ.
2.5ರಿಂದ 3 ಫೀಟ್. 2.5ರಿಂದ 3 ಫೀಟ್ ಏನದಾವ ನಾವೆಲ್ಲ
ಎಲ್ಲ ಉಳುಮೆ ಮಾಡ್ಕೋಬೋದು ಸರ್ ನೀವು.
ಸ್ಪ್ರೇ ಮಾಡ್ಬೋದು. ಅಲ್ಲಿಂದ ಈಗ ಸ್ಪ್ರೇ ಪ್ಲಸ್ ಈ ಇಂಜನ್ ಕೂಡಿ ಒಟ್ಟ ಎಷ್ಟಾಗುತ್ತೆ ಇದು?
ಎಡೆಕುಂಟೆ ನೋಡ್ಕೋಬಹುದು.
1,29,000.
ಹಾ, ಈ ಮಂತ್ ಎಂಡ್ ಒಳಗಡೆ ಮಾಡಿದ್ರೆ ಸರ್. ಅದ ಎಂಡ್ ಆದ್ಮೇಲೆ ಮಾಡಿದ್ರೆ ಇಷ್ಟ ಆಗುತ್ತೆ ಸರ್. ನೀವು ಅದಕ್ಕೆ ಮತ್ತೇನ್ ಮಾಡ್ಬೇಕು, ನೀವು ಈಗ ಬುಕಿಂಗ್ ಅಮೌಂಟ್ ಅಂತಂದ್ರೆ ಒಂದು 10,000 ರೂಪಾಯಿ ಕಟ್ಟಿದ್ರೆ, 10,000 ರೂಪಾಯಿ, 10,000 ರೂಪಾಯಿ ಕೊಟ್ಟು ನೀವು, ನಾವು ರೆಸಿಪ್ಟ್ ಕೊಡ್ತೇವೆ.
ಮಾಡಿರಪ್ಪ ಅಂದ್ರ
ಆ ರೆಸಿಪ್ಟ್ ತಗೊಂಡೋಗ್ಬಿಟ್ಟು ನೀವು ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಅಲ್ಲಿ ಹೋಗ್ಬಿಟ್ಟು ಕೊಟ್ಟು, ನಾವು ಈ ತರ ಗಾಡಿ ತಗೊಂತಾ ಇದೇವ್ರಿ, ನಮ್ಗೆ ಸಬ್ಸಿಡಿ ಮಾಡ್ಕೊಡ್ರಿ ಅಂತಂದೇಳಿ ನೀವು ಅಲ್ಲಿ ಅಪ್ಲಿಕೇಶನ್ ಕೊಟ್ರೆ ಅವ್ರು ವರ್ಕ್ ಆರ್ಡರ್ ಕೊಡ್ತಾರೆ.
20ದಿಂದಾಗ ನೀವು ಗಾಡಿ
ಅವ್ರು ವರ್ಕ್ ಆರ್ಡರ್ ಕೊಡ್ತಾರೆ. ಆ ವರ್ಕ್ ಆರ್ಡರ್ ತಂದು ನಮ್ಮ ಕೈಯಲ್ಲಿ ಕೊಟ್ಟಿಂದಾಗ ನಿಮ್ಗೆ 20 ದಿನಕ್ಕೆ ನಿಮ್ಗೆ ಗಾಡಿ ಕೊಡ್ತೀವಿ. ಇಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದೇವೆ ನಾವು.
ಪೆಟ್ರೋಲ್ದಲ್ಲಿ ಇದ್ರದ್ದು
ಅಲ್ಲ ಅಲ್ಲ ಅಣ್ಣ, ಹಿಂದ್ ಕೊಡ್ರಿ.
ಡೀಸೆಲ್ ಇಂಜನ್ ಸರ್.
ಅಣ್ಣ ಸರ್, ನೀವು ಮಾತಾಡಿ, ಮತ್ತೆ ಮಾತಾಡ್ರಿ.
ಓ, ಮತ್ತೆ
ನೀವು ಮಾತಾಡಿ, ನೀವು ಮಾಡಿ.